ಗಣಪತಿ ಕುಣ್ಸೋದು ರಾಜ್ಯ ಹಬ್ಬ ಅಂತ ಮಾಡ್ಯಾರ ಅಂತ ನಮ್ಮ Karnataka ದಾಗ ಇನ್ನ ಯಾವಾಗ ಮಾಡ್ತಾರೆ ಯಾರಿಗೂ ಗೊತ್ತಾ? ಅದೇ ಸ್ನೇಹಿತರೆ, ಊಟ ಮಾಡಿ ಎಲ್ಲ ಮಾಡಿ ಈಗ ನಾ ಮತ್ತು ಆಕಾಶಣ್ಣ ಇಬ್ರು ಕೂಡಿ ಡ್ಯೂಟಿ ಹೊಲಗತ್ತೀವಿ. ಈಗ ಆಕಾಶಣ್ಣ ಊಟ ಕಟ್ಕೊಂಡು ಹೋಗೋಸ್ತರ ಊಟ ಕೇಳಗತ್ತಾನ ಅಲ್ಲಿ ಹೋಗಿ ಒಳಗ. ನಮಸ್ಕಾರ, ಮತ್ತೊಂದು ನನ್ನ ಹೊಸ ವಿಡಿಯೋಗೆ. ಇವತ್ತ ನಾ ಹೇಳೋದೇ ಲೇಟ್ ಮಾಡಿದ್ದೀನಿ. ಏನಪ್ಪ ನೀ ಬರೀ ಡೈಲಿ ಲೇಟ್ ಮಾಡಿ ಹೇಳ್ತೈತಿ ಏನು? ನಮ್ಗೆ ಡ್ಯೂಟಿ ಇರ್ಲಿಕ್ಕಂದ್ರೆ ಮಾಡೋಕ್ಕೇನು ಕೆಲಸ ಎಲ್ಲ ಲೇಟ್ ಮಾಡಿ ಇದ್ದೀನಿ. ಇವತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಹೋಗಿದ್ದಿಲ್ಲ, ನಮ್ಮ ದೋಸ್ತಿನ ಕೈಲೇ ಪಾರ್ಸಲ್ ತರಿಸಿದ. ಬರ್ರಿ ಊಟಕ್ಕೆ ಏನದ ಅಂತ ತೋರಿಸ್ತೀನಿ. ನಮ್ಮ ಫ್ರೆಂಡ್ ಹೋಗಿ ಊಟ ಮಾಡಿ ನನಗೆ ಬರೋ ಟೈಮಿಗೆ ತೊಗೊಂಡು ಬಂದಾನ, ಅವನಿಗೆ ಫೋನ್ಪೇ ಮಾಡಿದ್ನ ಅಮೌಂಟ. ನಾ ಡ್ಯೂಟಿಗೆ ಜಲ್ದಿ ಹೋಗ್ಬೇಕಂತಂದ್ರೆ ಈಗ ಜಲ್ದಿ ಊಟ ಮಾಡಬೇಕು, ಯಾಕಂತಂದ್ರೆ ಮೊದಲೇ ಲೇಟ್ ಆಗ್ಯದ. ಈಗ ಟೈಮ್ ಎಷ್ಟಾಗ್ಯದ ಅಂದ್ರೆ ಆರೂವರೆ ಆಗತ್ತದ. ಅದ್ರ ಸಲುವಾಗಿ ನಾ ಎಂಟೂವರೆ ತನಕ ಎಂಟರ ತನಕ ಅಲ್ಲಿ ಹೋಗ್ಬೇಕು. ಅದು ಭಾಳ ಏನು ಭಾಳ ದೂರ ಇಲ್ಲಿ ಬಿಡ್ರಿ, ಬರೀ ಇಪ್ಪತ್ತು ನಿಮಿಷ ದಾರಿ ಅದ. ಮತ್ತೆ ಏನಾರ ಟ್ರಾಫಿಕ್ ಬತ್ತಂದ್ರೆ ಸ್ವಲ್ಪ ಹೋಗೋಕೆ ಲೇಟ್ ಆಗ್ತದೆ. ಅದ್ರ ಸಲುವಾಗಿ ಅಟ್ಟೆ ಊಟ ಮಾಡಿ ನಾನು ನಿಮ್ಗೆ ಮತ್ತೆ ಅಲ್ಲಿ ಮುಂದೆ ಸಿಗ್ತೀನಿ. ಬಾಯ್. ಅದೇ ಸ್ನೇಹಿತರೆ, ಊಟ ಮಾಡಿ ಎಲ್ಲ ಮಾಡಿ ಈಗ ನಾ ಮತ್ತು ಆಕಾಶಣ್ಣ ಇಬ್ರು ಕೂಡಿ ಡ್ಯೂಟಿ ಹೊಲಗತ್ತೀವಿ. ಈಗ ನಿನ್ನೆ ಹತ್ತ ನಾ ಹೋಗೋ ರೋಡ್ ನೋಡಿರ್ತೀರಿ, ಇದು ಯಾವ ರೋಡ್ ಅಂತ ನಿಮ್ಗೆ ಗೊತ್ತೇ ಇರ್ತದ. ರಬಳೆ ಸ್ಟೇಷನ್ಗೆ ಹೋಗೋ ರೋಡ್ ಇದು. ಹೊಲಗತ್ತೀವಿ ನಾ ಮತ್ತು ಆಕಾಶಣ್ಣ. ಅವನ ಹೆಸರು ಆಕಾಶ ಅದ. ಅವನು ನಮ್ಮ ಕಾಲೇಜಿಗೆ ಕಲ್ತಾನ, ಅದ ನಮ್ಕಿಂತ ಸೀನಿಯರ್ ಅದಾನ. ಆದ್ರೆ ಈಗ ಆದ್ರೆ ಇಬ್ರು ಒಂದೇ ರೂಮ್ದಾಗ ಇದ್ದೀವಿ ಈಗ. ನಾವು ಒಬ್ಬನೇ ಅಲ್ಲ, ಭಾಳ ಜನ ಇದ್ದೀವಿ ನಾವು. ನಮ್ಮ ಹಾಸ್ಟೆಲ್ದಾಗ ಹೆಂಗೆ ಇದ್ದೀವಲ್ಲ ಇಲ್ಲಿನೂ ಹಂಗೆ ಇದ್ದೀವಿ ರೂಮ್ದಾಗ. ಈಗ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಒಂದೇ ಕಾಲೇಜ್ದವ್ರು ಇದ್ದೀವಿ. ಹಾಂ, ಒಂದೇ ಊರ್ದವರು. ಇವತ್ತು ನೋಡ್ರಿ ಇಲ್ಲಿ ರೋಡ್ ಎಷ್ಟು ಗರ್ಜಿ ಅದ ಅಂತ ತೋರಿಸ್ತೀನಿ ನಿಮಗೆ. ಯಾಕಂತಂದ್ರೆ ರಕ್ಷಾ ಬಂಧನ ಐತಲ್ಲ, ಅದ್ರ ಸಲುವಾಗಿ ನೋಡ್ರಿ ಹಿಂದೆ ಹೆಂಗದ ತೋರಿಸ್ತೀನಿ. ನೋಡ್ಕೊತಿರ್ಬೇಕು. ನಾ ನಿನ್ನೆ ಹೊತ್ನು ಇದೇ ರೋಡ್ ಮ್ಯಾಗ ಕರ್ಕೊಂಡು ಹೋಗಿದ್ದ. ನಂದು ಹಿಂದಿನ ವಿಡಿಯೋ ನೋಡಿದ್ರೆ ಅಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತದ. ಇಲ್ಲಿ ಕುಲ್ಲಾ ಕಾಣಗತ್ತ, ಅಲ್ಲಿ ಪೂರ್ತಿ ಟ್ರಾಫಿಕ್ ಜಾಮ್ ಆಗತ್ತೈತೆ ನೋಡ್ರಿ ಅಲ್ಲಿ ಮುಂದೆ. ಅಲ್ಲಿ ಸಣ್ಣ ಚೌಕ ಅದ ಅಂತಂದ್ರೂ ಪೂರ್ತಿ ಟ್ರಾಫಿಕ್ ಜಾಮ್ ಆಗತ್ತೈತಿ. ಆಕಾಶಣ್ಣ ಊಟ ಕಟ್ಕೊಂಡು ಹೋಗೋ ಸಲುವಾಗಿ ಊಟ ಕೇಳಗತ್ತಾನ ಅಲ್ಲಿ ಹೋಗಿ ಒಳಗೆ. ರೊಟ್ಟಿ ಅದಾವಂತ, ಆದ್ರೆ ನಮ್ಮ ಬೈಗೆ ಏನು ಬೇಕಂದ್ರೆ ಚಪಾತಿ ಬೇಕು, ಜವಾರಿ ಚಪಾತಿ ಬೇಕು. ಅದು ಮಾತ್ರ ರೊಟ್ಟಿ, ಅಕ್ಕಿ ರೊಟ್ಟಿ ಅದಾವಂತಲ್ಲ.
ಅಕ್ಕಿ ರೊಟ್ಟಿ ಹೋಗಲ್ಲ.
ಹಾಂ, ಏ ಇಲ್ಲ, ನಾ ಮಾನ್ಯ ತಲ್ಲ ಒಂದು ಕಡಿ ಕಡಿ ಕೇಳ್ದಪ್ಪ, ಹದಿನೈದು ರೂಪಾಯಿ ಒಂದತ್ತ ಅಕ್ಕಿ ರೊಟ್ಟಿ.
ಇಪ್ಪತ್ತು ಇಪ್ಪತ್ತು ರೂಪಾಯಿ.
ಹಾಂ, ಭಾಳ ತುಟ್ಟಿ ಅದಾವ ಅಕ್ಕಿ ರೊಟ್ಟಿನೂ. ಅಣ್ಣ ಒಳಗೆ ಹೋಗ್ಯಾನ, ಏನು ತೊಗೊಂಬರ್ತಾನ ನೋಡ್ಬೇಕು. ನಿನ್ನೆ ತ ರೂಮ್ದಾಗ ಕೂತಿದ್ವಿ, ಭಾಳ ಬೇಸರ ಬರಕತ್ತಿತ್ತು. ನಾವು ಯಾಕೆ ಮಕ್ಕೋತೀವಿ ಅಂದ್ರೆ ಚಂತನ ಬೇಸರ ಬರ್ತದೆ, ಬೇಜಾರು ಆತಂದ್ರೆ ಮಕ್ಕೋತೀವಿ. ಹೊರಗಂತೂ ಹೋಗೋದಾಗಲ್ಲ ನಮ್ಗೆ, ಯಾಕಂತಂದ್ರೆ ಹೊರಗೆ ಹೋದ್ವಿ ಮಳಿ ಬರ್ತದೆ ಕಂಟಿನ್ಯೂ. ಅದ್ರ ಸಲುವಾಗಿ ಹೊರಗೆ ಹೋಗ್ತಿದ್ದಿಲ್ಲ. ಇವಾಗ ಡ್ಯೂಟಿ ಬಂದದ ಹೆಂಗೆ ಹೋಗ್ತೀವಿ ಅಣ್ಣ ನಕ್ಕೋತು. ಊಟನೇ ಕೊಟ್ಟಾರ ಅವರು,
ಪಲ್ಯ ಅದೇ ಪಲ್ಯ ಹೇಳಿದ್ದೆ ನಾ ಬರೇ.
ಊಟನೇ ಎಲ್ಲನೇ ಕೊಟ್ಟಾರ. ಐವತ್ತು ರೂಪಾಯಿ ತೊಗೊಂಡ್ರತ್ತ ಮೂರು ಚಪಾತಿಗೆ ಅದಕ್ಕೆ ಪಲ್ಯಾಕ. ಗಣಪತಿ ಹಬ್ಬ ನಿಯರ್ ಬತ್ತಲ್ಲ, ಅದ್ರ ಸಲುವಾಗಿ ಇಲ್ಲಿ ನೋಡ್ರಿ ಮಂಟಪ ಹೊಡ್ಲಿಕತ್ತಾರ ಗಣಪತಿದು. ಎರಡು ದೊಡ್ಡ ಹೊಡ್ಲಿಕತ್ತಾರ ನೋಡ್ರಿ. ನಮ್ಮ ಸೈಡ್ಕಿಂತ ಭಾಳ ದೊಡ್ಡ ದೊಡ್ಡ ಮಂಟಪ ಹೊಡಿತಾರೆ ಈ ಕಡೆ. ಈ ಮಹಾರಾಷ್ಟ್ರ ಒಳಗೆ ರಾಜ್ಯ ಹಬ್ಬ ಅಂತ ಮಾಡ್ಯಾರಂತ ಗಣಪತಿದು. ಗಣಪತಿ ಕುಣ್ಸೋದು ರಾಜ್ಯ ಹಬ್ಬ ಅಂತ ಮಾಡ್ಯಾರಂತ ನಮ್ಮ Karnataka ದಾಗ ಇನ್ನ ಯಾವಾಗ ಮಾಡ್ತಾರೆ ಯಾರಿಗೂ ಗೊತ್ತಾ?
ಒಂದು ಸಣ್ಣ ಫೆಸ್ಟಿವಲ್ ಮಾಡಿಕೆ ಬರಲ್ಲ, ರಾಜ್ಯ ಹಬ್ಬ ಎಲ್ಲಿ ಮಾಡ್ಬೇಕು ಹೇಳ್ರಿ ಗಣಪತಿದು. ಅಂದ್ರೂ ಇಲ್ಲಿ ಗಣಪತಿ ಎಷ್ಟು ಮಸ್ತ್ ಮಾಡ್ತಾರೆ ಕಡೆ ಮುಂಬೈ ಒಳಗೆ. ನೀವು ನೋಡ್ಬೇಕ, ಎರಡೆರಡು ಅಂತಸ್ತು ಕಟ್ಟದಪ್ಲೆ ಇದು ಕಟ್ತಾರ ಸೈಡಿಗೆ ಡೆಕೋರೇಷನ್ ಸಲುವಾಗಿ ಅಂತಂತೀರ, ಅಷ್ಟು ಮಸ್ತ್ ಮಾಡ್ತಾರೆ ಈ ಕಡೆ. ಹೇಳ್ಬೇಕಂತಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಒಂದು ವೇಳೆ ನಾ ಇಲ್ಲೇ ಮುಂಬೈ ಒಳಗೆ ಇದ್ದತ್ತಂದ್ರೆ ನಾನು ನಿಮ್ಗೆ ಡೇ ಬೈ ಡೇ ಒಂದು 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 ಗಣಪತಿ ಪೂರ್ತಿ ತೋರಿಸ್ತಾ ಹೋಗ್ತಿರ್ತೀನಿ. ಅದಕ್ಕಾಗಿ ಯಾರಾದ್ರೂ ಹೊಸ್ದಾಗಿ ನೋಡುತ್ತೀರ ಅಂತ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಗಣಪತಿ ವಿಡಿಯೋ ನೋಡ್ಬೇಕಂತಂದ್ರೆ ಮುಂಬೈ ಒಳಗಿಂದು ಟ್ರಾಫಿಕ್ ಜಾಮ್ ಆಗ್ಯದ ಅಂತ ನೋಡ್ರಿ ಈಗ ಪೂರ್ತಿಗ ಪೂರ್ತಿ ತುಂಬ ಐತಿ ಅಲ್ಲಿ ಹಿಡಿದು ಆ ಚೌಕದಿಂದ ಇಲ್ಲಿ ತನಕ ಪೂರ್ತಿ ಟ್ರಾಫಿಕ್ ಜಾಮ್ ಆಗೈತೆ ನೋಡ್ರಿ ಈಗ. ಅದಕ್ಕೆ ಅದಕ್ಕಲ್ಲೇ ಒಂದೊಂದು ತಾಸು ಅರ್ಧ ಅರ್ಧ ತಾಸು ಜಲ್ದಿ ಹೋಗ್ಬೇಕತ್ತೀವಲ್ಲ, ಅದ್ರ ಸಲುವಾಗಿ ನೋಡ್ರಿ. ನೋಡ್ರಿ ಈಗ ಇದ್ರ ಸಲುವಾಗಿ ಒಂದೊಂದು ತಾಸು ಹತ್ತು ಜಲ್ದಿ ಹೋಗ್ಬೇಕಂತ ಅನ್ನೋದು ನೋಡಿ. ಪೂರ್ತಿ ಸೂರ್ಯನೂ ಮುಳುಗುತ್ತಿದ್ ಕಡೆ ಇದು. ನಾನು ನಿನ್ನೆ ತಂದು ನಾನು ನಿಮ್ಮ ಪಾರ್ಕ್ ತೋರಿಸಿದಲ್ಲ, ಆ ಪಾರ್ಕ್ ಇದೆ ನೋಡ್ರಿ, ಇಲ್ಲೇ ಐತೆ ನೋಡ್ರಿ ಪಾರ್ಕ್. ಇಲ್ಲೇ ಸೈಡಿಗೆ ಪಾರ್ಕ್ ಅದ. ನೀವು ಸ್ಟೇಟ್ ಹೋದ್ವಿ ಅಂದ್ರೆ ಸ್ಟೇಷನ್ ಮತ್ತು ಪೊಲೀಸ್ ಸ್ಟೇಷನ್ ಎರಡು ಇಲ್ಲೇ ಸಿಗ್ತಾವ. ಇವಾಗ ರೈಲ್ವೆ ಸ್ಟೇಷನ್ ಒಳಗೆ ಎಂಟ್ರಿ ಆಗತ್ತೀವಿ ನೋಡ್ರಿ, ಎಷ್ಟು ಟ್ರಾಫಿಕ್ ಅದ ತಂದ್ ಕರೆ. ಇವತ್ತು ಶನಿವಾರ ಒಂದು ಐತಲ್ಲ, ಅದ್ರ ಸಲುವಾಗಿ ಇಷ್ಟೊಂದು ಟ್ರಾಫಿಕ್ ಐತಿ ನೋಡ್ರಿ ಕಡೆ. ರಕ್ಷಾ ಬಂಧನ ಒಂದು ಐತಿ ಇವತ್ತು, ಸಾಟರ್ಡೆ ಒಂದು ಆದಲ್ಲ, ಅದ್ರ ಸಲುವಾಗಿ ಇಷ್ಟೊಂದು ರಶ್ ಐತಿ ನೋಡಿ. ಈಗ ಯಾವುದೋ ಒಂದು ಟ್ರೈನ್ ಬಂದಂಗೆ ಕಾಣಿಸ್ತದ. ನಮಗೆ ಟ್ರೈನ್ ಸಿಗ್ತದೋ ಇಲ್ಲ ಅಂತ ನೋಡ್ಬೇಕು ನಾವು ಈಗ ಹೋಗಿ ಅಲ್ಲಿ. ಗಣಪತಿ ಸಲುವಾಗಿ ಇಲ್ಲಿನ ಒಂದು ಮಂಟಪ ಹೊಡೆದಾರ ನೋಡ್ರಿ, ಹೆಂಗೆ ಹೊಡೆದಾರ ತನಕ ಅಟ್ಟೆ ಸಣ್ಣದು ರೈಲ್ವೆ ಸ್ಟೇಷನ್ ಮುಂದೆ. ಆಗ ಟ್ರೈನ್ ಅದ. ಏ ಅಣ್ಣ, ಆ ಕಡೆ ಯಾಕೆ ಹೋಣ? ಟ್ರೈನ್ ಬಂದೈತೆ ಬರ್ರಿ. ನಾವು ಬರೋದಕ್ಕ ಟ್ರೈನ್ ಬತ್ತು, ಬರೀ ಟ್ರೈನ್ದಾಗ ಹತ್ತೀವಿ ಈಗ. ನಾವು ಬರೋದಕ್ಕ ಟ್ರೈನ್ ಬತ್ತು, ಚಲೋ ಐತೆ. ಮತ್ತು ಟ್ರೈನ್ದಾಗ ಬಂದು ಕುತ್ಕೊಂಡಿದ್ದೀವಿ ಈಗ. ಟ್ರೈನ್ ಇವತ್ತು ಯಾಕೋ ಖುಲ್ಲಾ ಅದ, ಪ್ರತಿ ಸರ್ತಿನೂ ಫುಲ್ಲಾಗಿ ಹೋಗ್ತೈತಿ, ಇವತ್ತು ಖುಲ್ಲಾ ಐತಿ. ನಾ ಆಕಾಶನ ಇಬ್ರು ಬಂದು ಕೂತೀವಿ.
ಈ ಗಂಟೆ ಅಲ್ಲಿ ಠಾಣೆದಾಗ ಇರ್ತದ ಗಪ್ಪರ.
ನಿಮ್ಮ ಥಾಣೆದೊಂದು ತೋರಿಸ್ತೀನಿ, ಎಷ್ಟು ಗರ್ದಿ ಇರ್ತದ ತಂದ್ಕರೆ, ಎಷ್ಟು ಫುಲ್ ಇರ್ತದ ತಂದ್ಕರೆ.
ಏ ಇವತ್ತು ಸೂಟಿ ಅದಲ್ಲ, ಆಫೀಸ್ಗಳು ಇವತ್ತು ಇರಲ್ಲ.
ಏ ಅಂದ್ರೂ ಇರ್ತೈತೆ ಅಣ್ಣ.
ನಿನ್ನೆನೆ ಇದೇ ತುಂಬೋಗಿತ್ತು, ಇದ್ರಾಗೆ ಒದ್ದಾಡೋಗಿನ ನಾ ನಿನ್ನೆ.
ಹಾಂ, ಇವಾಗ ನಾ ಪ್ರೆಸೆಂಟ್ ಎಲ್ಲಿದ್ದೀನಿ ಅಂದ್ರೆ ಥಾಣೆ ಒಳಗಿದ್ದೀನಿ. ಥಾಣೆ ರೈಲ್ವೆ ಸ್ಟೇಷನ್ ಹೆಂಗೆ ಅದ ಅಂತ ತೋರಿಸ್ತೀನಿ ನೋಡ್ರಿ, ಎಷ್ಟೊಂದು ಗರ್ದಿ ಅದ ಅಂತ ತೋರಿಸ್ತೀನಿ. ಈಗ ನಾ ಹೋಗ್ಬೇಕಾಗಿದ್ದು ನಾಲ್ಕನೇ ಪ್ಲಾಟ್ಫಾರ್ಮ್ ನಂಬರ್ಕ. ಆಕಾಶನ ಬಸ್ಸಿಗೆ ಹೋಗ್ತಾನ, ನಾ ಮತ್ತೆ ಲೋಕಲ್ ಟ್ರೈನಿಗೆ ಹೋಗ್ಬೇಕು. ನನ್ನ ಪ್ಲಾ ಸ್ನೇಹಿತರೆ, ಟ್ರೈನ್ ಬಂದೈತಿ, ಬರ್ರಿ ಟ್ರೈನ್ ಹೋಗಮ್ ನಿಂತೈತಿ ನೋಡ್ಬೋದು. ಎಷ್ಟೊಂದು ಜನ ಟ್ರೈನ್ ಸಲ ವೇಟ್ ಮಾಡಕತ್ತಾರ ತಂದ್ಕರೆ ನೋಡ್ರಿ. ಈಗ ನಾ ಬರೋದಕ್ಕೆ ಟ್ರೈನ್ ಸಿಕ್ ನನಗೆ ಚಲೋ ಆಯಿತು. ನಂದು ಸೆಕೆಂಡ್ ಸ್ಟಾಪ್ ಐತಿ, ನಾ ಸೆಕೆಂಡ್ ಸ್ಟಾಪಿಗೆ ಇಳಿಬೇಕು. ಮುಲುಂದಾಗನ ನಾ ಊರಿಗೆ ಇಳಿಬೇಕು ನಾ ನೆಕ್ಸ್ಟ. ನೋಡ್ರಿ ಈಗ ಇದು ಥಾಣೆ ರೈಲ್ವೆ ಸ್ಟೇಷನ್ ನೋಡ್ರಿ. ನಾನು ನಿಮ್ಗೆ ಮತ್ತೊಂದು ದಿನ ತೋರಿಸ್ತೀನಿ, ನಾಳೆ ಮಾರ್ನಿಂಗ್ ಬರ್ತೀನಲ್ಲ, ಅವಾಗ ರಿಟರ್ನ್ ಬರೋ ಟೈಮಿಗೆ ತೋರಿಸ್ತೀನಿ. ನಂದು ಸೆಕೆಂಡ್ ಸ್ಟಾಪ್ ಐತಿ, ಸೆಕೆಂಡ್ ಸ್ಟಾಪಿಗೆ ನಾ ಇಳಿಬೇಕು. ನಂದು ಈ ಒಂದು ಟ್ರೈನ್ ಅಂತೂ ಪೂರ್ತಿ ಖಾಲಿ ಅದ. ಯಾಕಂತಂದ್ರೆ ಇವತ್ತು ಸ್ಯಾಟರ್ಡೆ ಐತಲ್ಲ, ಅಷ್ಟೊಂದು ಆಫೀಸ್ಗೆ ಹೋಗೋರಂತೂ ತಿರ್ಗ್ಯಾಡಲ್ಲ. ಇಲ್ಲಿ ಟ್ರೈನ್ ಇರ್ತದ ಆ ಕಡೆ ಒಂದು ಸೈಡಿಗೆ. ಬರೀ ಎಂಟು ನಿಮಿಷ ಒಳಗೆ ಹೋಗ್ತೀನಿ ನಾ, ಎಂಟಲ್ಲಿ ಹತ್ತು ನಿಮಿಷ ಒಳಗೆ ಹೋಗ್ತೀನಿ. ಅಲ್ಲಿಂದ ಒಂದು ಹತ್ತು ನಿಮಿಷ ನಡ್ಕೋತ ಹೋಗ್ಬೇಕು. ಹೋದಂದ್ರೆ ಪೂರ್ತಿ ನೈಟ್ ಡ್ಯೂಟಿ ಅಲ್ಲೇ ಇರ್ತದೆ ಕಂಟಿನ್ಯೂ. ನೋಡಬೇಕು, ಫಸ್ಟ್ ಡೇ ಐತಿ ಇವತ್ತು. ಆ ಒಂದು ಪೇಷಂಟ್ ಬಲ್ಲಿ ನಂದು ಒಂದೊಂದು ಪೇಷಂಟ್ದು ಏನೇನು ಕಂಡೀಷನ್ ಅಂತ ನಾನು ಮತ್ತೆ ನಾಳೆ ಮಾರ್ನಿಂಗ್ ಬರೋ ಟೈಮಿಗೆ ಹೇಳ್ತೀನಿ. ಯಾಕಂದ್ರೆ ಅಲ್ಲಿ ಅಂತೂ ವೀಡಿಯೋ ಮಾಡಕ್ಕೆ ಬರಲ್ಲ, ಅದ್ರ ಸಲುವಾಗಿ.
ಟ್ರೈನ್ದಾಗ ಜಾಗ ಖುಲ್ಲ ಇತ್ತಂದ್ರೆ ಏನೂ ಅನ್ಸಲ್ಲ, ಒಂದು ವೇಳೆ ಪೂರ್ತಿ ಇತ್ತಂದ್ರೆ ಮೊಬೈಲ್ ಸುತ್ತಂಗೆ ತೆಗಿಲಿಕ್ಕಾಗಲ್ಲ. ನಮ್ಮ ಮುಖ ತೋರ್ಸಕತ್ತ ಮುಖ ಸುತ್ತಂಗೆ ಕೆರ್ಕೋದಾಗಲ್ಲ, ಯಾಕಂತಂದ್ರೆ ಅಷ್ಟು ಗರ್ದಿ ಇರ್ತೈತಿ. ನಮ್ದೊಂದು ಒನ್ ವೀಕ್ ಬಿಫೋರ ನಮ್ದು ಒಂದು ಜೋಡಿ ಚಪ್ಪಲ್ ಹರಿದೋಗ್ಯಾವ, ಈಗ ಮತ್ತೊಂದು ಜೋಡಿ ತೊಗೊಂಡು ಬಂದೀನಿ. ಯಾಕಂದ್ರೆ ಅಷ್ಟು ರಶ್ ಅಂದ್ರೆ ಅಷ್ಟು ರಶ್ ಇರ್ತೈತಿ ಇಲ್ಲಿ, ಒಟ್ಟ ಪಬ್ಲಿಕ್ ಫುಲ್ಲ ನೀರಲ್ಲ. ಆಫೀಸ್ಗೆ ಹೋಗೋರು ಮತ್ತು ಬೇರೆ ಬೇರೆ ಕಡೆ ಹೋಗೋರು ವರ್ಕರ್ಸ್ ಪೂರ್ತಿ ಹೆವಿ ರಶ್ ಇರ್ತೈತಿ. ಏನೋ ಬಗ್ಗೆ ಇದು ಟ್ರೈನ್ ಯಾಕೋ ಖುಲ್ಲ ಐತಿ. ಈಗ ಡೈಲಿ ಹಿಂಗೆ ಇತ್ತಂದ್ರೆ ನನಗೆ ಇನ್ನೂ ತ್ರಾಸಾಗಲ್ಲ, ಇರ್ಲಿಕ್ಕಂದ್ರೆ ಭಾಳ ಹೈರಾಣ ಆಗ್ತದೆ ಮನುಷ್ಯ. ಹೆವಿ ಹೆವಿ ಅಲ್ಲಿ ಹನ್ನೆರಡು ತಾಸು ಡ್ಯೂಟಿ ಮಾಡೋದ್ನು ಒಂದೇ, ಟ್ರೈನ್ದು ಟ್ರೈನ್ ಒಳಗೆ ಬರೀ ಹತ್ತು ನಿಮಿಷ ಹೋಗೋದನ್ನು ಒಂದೇ. ಟ್ರೈನ್ದಾಗ ಯಾರು ಜರ್ನಿ ಮಾಡಿರ್ತಾರಲ್ಲ ಅವ್ರಿಗೆ ಅನುಭವ ಆಗಿರ್ತದ ನಾ ಹೇಳಗತ್ತಿದ್ದು. ಈ ಸರ್ತಿ ಇಂಥ ಚಪ್ಪಲ್ ತೊಗೊಂಡು ಬಂದ್ಬಿಟ್ಟಿನಿ, ಹರಿದವ ತಂದ್ಕರೆ. ಸಾದಾ ಎರಡು ನೂರು ರೂಪಾಯಿ ಚಪ್ಪಲ್ ಇವು. ಹಿಂಗೆ ಹೊರಗೆ ನಿಂತ್ಕೊಂಡು ಹೋಗೋ ಮಜಾನೇ ಬೇರೆ ನೋಡ್ರಿ. ಈ ರೀತಿ ನಿಂತ್ಕೊಂಡು ಹೊರಗೆ ಹೋಗೋ ಟೈಮಿಗೆ ಆ ಕಡೆದು ಈ ಕಡೆದು ನೋಡ್ಕೋತ ಹೋಗೋ ಮಜಾನೇ ಬೇರೆ ಟ್ರೈನ್ದೊಳಗೆ. ನಮ್ಮದು ಸ್ಟೇಷನ್ ಬಂತು, ಇಳಿಯೋ ಸ್ಟೇಷನ್, ನಾವು ಸ್ಟೇಷನ್ ಬಂತು. ಇಲ್ಲಿಗತ್ತೆ ನಾನು ಈ ಟ್ರೈನ್ ತಂದು. ಈಗ ಇಲ್ಲಿಂದ ಯಾಕಡೆ ಹೋಗ್ಬೇಕಂತ ನೋಡ್ಬೇಕು ನಾನು. ಈಗ ಸ್ಟೇಷನ್ ಎಲ್ಲ ಮ್ಯಾಪ್ ಹಾಕಿದ್ರು ಮ್ಯಾಪ್ ಕಂಪ್ಲೀಟ್ ಕನ್ಫ್ಯೂಸ್ ಆಗ್ತೈತೆ ನಮ್ಗೆ. ಯಾಕಂತಂದ್ರೆ ಈಸ್ಟ ವೇಸ್ಟ ನಾರ್ತ್ ಸೌತ್ ಹಿಂಗೆ ಏನೇನೋ ಇದ್ದಿರ್ತಾವು, ಭಾಳ ಅಂದ್ರೆ ಭಾಳ ಕನ್ಫ್ಯೂಸ್ ಆಗ್ತಿರ್ತದೆ. ಅಂಥದ್ರಾಗ ಟಿ ಟಿದೊಂದು ಅಂಜಿಕೆ. ಇವಾಗ ನಾ ಎಲ್ಲಿದ್ದೀನಿ ಪ್ರೆಸೆಂಟ, ನಾವು ರೈಲ್ವೆ ಸ್ಟೇಷನ್ ದಾಟಿ ಹೊರಗೆ ಎಕ್ಸಿಟ್ ಆಗೀನಿ, ಫ್ರಂಟ್ ಗಡಿಕಿದ್ದೀನಿ. ಇಲ್ಲಿ ಜುಡಿಯೋ ಐತಿ, ಜುಡಿಯೋ ಮಾಲ್ ಯಾವ ರೀತಿ ಅಂತ ತೋರಿಸ್ತೀನಿ ನೋಡ್ರಿ ನಾನು ನಿಮ್ಗೆ. ಈಗ ನಿಮ್ಗೆ ಇಲ್ಲಿ ಕಾಣ್ಸಕತ್ತಿರ್ಬೇಕು ಜುಡಿಯೋ, ಜುಡಿಯೋ ಮಾಲ್ ಯಾವ ರೀತಿ ಅದ ಅನ್ಕರೆ. ರೊಕ್ಕ ಎದಕ್ಕೆ ಗಳಿಸ್ಬೇಕಂತಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ, ದೊಡ್ಡ ದೊಡ್ಡ ಕಾರ, ದೊಡ್ಡ ದೊಡ್ಡ ಮಂದಿ ಇರೋದು ನೋಡಿದ್ರೆ ರೊಕ್ಕ ಇದ್ದವನೇ ರಾಜ ಅಂತ ಅನಿಸ್ತದ. ಅದೇ ದೊಡ್ಡ ದೊಡ್ಡ ಮಂದಿ ನಾವು ಕೇರ್ ಕೊಡ್ಲಿಕ್ಕೆ ಹೋಗಿರ್ತೀವಲ್ಲ, ಅಂದ್ರೆ ನಾವು ಸ್ಟಾಫ್ ನರ್ಸ್ ಆಗಲಿ ಬೇರೆದವ್ರು ಯಾರಾದರೂ ಅವ್ರ ಕೆಳಗೆ ಕೆಲಸ ಮಾಡ್ಕೊ ಹೋಗಿರ್ತಾರಲ್ಲ, ಅವ್ರ ಬಿಹೇವಿಯರ್ ನೋಡಲಿ, ಅವ್ರ ಫ್ಯಾಮ್ಲಿ ಕಂಡೀಷನ್ ನೋಡಿ, ಅವ್ರ ರಿಲೇಷನ್ಶಿಪ್ ನೋಡಿ ನಾವು ಎಷ್ಟಿದ್ದೀವಪ್ಪ ನಮಗೆ ಚಲೋ ಅಂತ ಅನಿಸ್ಬಿಡ್ತೈತಿ. ನಾವೀಗ ಹೆಂಗಿದ್ದೀವಲ್ಲ ಇದ್ದಟ್ರಾಗೆ ಖುಷಿಯಾಗಿದ್ದೀವಿ, ನಮ್ಮ ಫ್ಯಾಮ್ಲಿ ಜೊತೆ ಆಗಲಿ ನಮ್ಮ ಸಂಬಂಧಿಕರ ಜೊತೆ ಆಗಲಿ ಎಲ್ಲರ ಜೊತೆ ಖುಷಿಯಾಗಿದ್ದೀವಿ ಅಂತ ಅನಿಸ್ತದ. ಯಾಕಂತಂದ್ರೆ ರೊಕ್ಕ ಎತ್ತಿದ್ರಿ ಅನ್ರಿ ಮನ್ಸಿಗೆ ನೆಮ್ಮದಿನೇ ಇರಲ್ಲ ಅವ್ರಿಗೆ, ಚಂತನ ಕಿರಿಕಿರಿ ಕಿರಿಕಿರಿ ಇರ್ತೈತಿ. ಅಂತ ಎಲ್ಲ ನೋಡಿದ್ರೆ ನಾವು ಇದ್ದಟ್ಟೆ ಖುಷಿಯಾಗಿರ್ಬೇಕಪ್ಪ ಅಂತ ಅನಿಸ್ತೈತಿ. ನಾ ಹೇಳೋದು ಖರೆ ಅದ ಸುಳ್ಳದ ಅಂತ ಕಮೆಂಟ್ ಬಾಕ್ಸಾಗ ತಿಳಿಸ್ತೀರಿ ನೋಡಮ್ಮ. ಓಕೆ ಸ್ನೇಹಿತರೆ, ನಾವು ಹೋಗಕತ್ತಿದ್ದು ಅಪಾರ್ಟ್ಮೆಂಟ್ ಬತ್ ಇಲ್ಲೇ ನಿಯರ್ ಅದ, ಬರೀ ಎರಡು ನೂರು ಮೀಟ್ರ್ ಅದ. ನಾನು ನಿಮ್ಗೆ ಮತ್ತೆ ನಾಳೆ ಸಿಗ್ತೀನಿ. ಒಂದು ವೇಳೆ ಅಲ್ಲಿ ಏನಾದರೂ ವಿಡಿಯೋ ಮಾಡಂಗಿತ್ತು ವಿಡಿಯೋ ಮಾಡಿರ್ತೀನಿ, ಇಲ್ಲಕ ನಾಳೆ ಸಿಗ್ತೀನಿ. ಯಾಕಂತಂದ್ರೆ ಪೇಷಂಟ್ಗಳು ಬಲ್ಲಿ ವಿಡಿಯೋ ಮಾಡೋಕೆ ಅಲಾವ್ ಇರಲ್ಲ ನಮ್ಗೆ, ನಾವು ವಿಡಿಯೋ ಮಾಡೋದು ಸರಿ ಅನ್ಸಲ್ಲ. ಅದ್ರ ಸಲುವಾಗಿ ಇವತ್ತಿಗೆ ಇಷ್ಟು ಮುಗಿಸ್ತೀನಿ. ಯಾರಾದರೂ ಹೊಸ್ದಾಗಿ ಬಂದಿರ ಅಂದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಬರ್ತಿರ್ತಾವ. ನಾ ಇಷ್ಟು ದಿನ daily vlogs ಮಾಡಿದ್ದಿಲ್ಲ, ಇನ್ನು ಮುಂದೆ ಮಾಡ್ಬೇಕಂತ ಟ್ರೈ ಮಾಡಕತ್ತೀನಿ. ಇನ್ನೂ ಒಂದು ನನ್ನ ಕಡೆಯಿಂದ ಏನಾದರೂ ಮಿಸ್ಟೇಕ್ ಇತ್ತು, ನಾ ಏನಾದರೂ ಸ್ವಲ್ಪ ಸರಿಪಡಿಸ್ಕೋಬೇಕಾಗಿತ್ತು ಅಂದ್ರೆ ಅದನ್ನೂ ನಂಗೆ ತಿಳಿಸ್ಕೊಡ್ರಿ. ಯಾಕಂತಂದ್ರೆ ಸ್ವಲ್ಪ ಎಲ್ಲನೂ ಗೊತ್ತಿರಲ್ಲ. ನಾ ಮೊದಲು ಬೇರೆ ವಿಡಿಯೋ ಮಾಡ್ತಿದ್ದೆ, ಟ್ರಾವೆಲ್ಸ್ ವಿಡಿಯೋ, ಬಟ್ ಇವಾಗ ಹೋಗೋಕ್ಕಾಗ್ತಿಲ್ಲ. ಈ ಜಾಬ್ ಆಗಲಿ ವರ್ಕ್ ಪ್ರೆಷರ್ದಿಂದ ಹೋಗೋಕ್ಕಾಗ್ತಿಲ್ಲ. ಇದ್ದಷ್ಟೊಳಗೆ ವಿಡಿಯೋ ಮಾಡಿ ಹಾಕ್ಬೇಕಂತ ಟ್ರೈ ಮಾಡಕತ್ತೀನಿ. ಅದ್ರ ಸಲುವಾಗಿ ಹೊಸ್ದಾಗಿ ನೋಡ್ಕೊತಾರೋ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬೇರೆದವ್ರು ಯಾರ್ಯಾರಿಗೂ ಸಪೋರ್ಟ್ ಮಾಡ್ತೀರಂತ ನಮ್ಮಂತ್ರ ಸಪೋರ್ಟ್ ಮಾಡಿದ್ರಿ ಅಂದ್ರೆ ನಮ್ಗೆ ಸ್ವಲ್ಪ ಖುಷಿ ಆಗ್ತದೆ. ನಾವು ಸ್ವಲ್ಪ ಏನ್ರಿ ಒಂದು ಮಾಡ್ಬೋದು ಸಾಧನೆ ಅಂತ ಅನ್ಕೋತೀನ. ಇವಾಗ ಜಾಬ್ ಮಾಡ್ಕೋತಿ ಈ ರೀತಿ ಮಾಡೋದು ಭಾಳ ಕಠಿಣ ಐತಿ. ಎಲ್ಲರಿಗೆ ಅನ್ ಅನ್ ಅಂದಂಗಿರಲ್ಲ. ಯಾಕಂದ್ರೆ ನಮ್ಮ ಡ್ಯೂಟಿ ಹನ್ನೆರಡು ತಾಸು ಇರ್ತದೆ ಕಂಟಿನ್ಯೂ. ಕೆಲವೊಂದು ಕಡೆ ಆರಾಮ್ ಇರ್ತದೆ, ಕೆಲವೊಂದು ಕಡೆ ಭಾಳ ಸ್ಟ್ರೆಸ್ಫುಲ್ ಇರ್ತದೆ. ಯಾಕಂದ್ರೆ ಕೆಲವೊಂದು ಕಡೆ ಪೇಷಂಟ್ ಹೆಂಗಿರ್ತವೆ, ವೆಂಟಿ ಮ್ಯಾಗಿದ್ದಿರ್ತಾವ, ಸೆಕ್ಷನ್ ಇರ್ತೈತಿ, ಪಲ್ಸ್ ಆಗಲಿ ನಾವು ಕಂಟಿನ್ಯೂ ಅಬ್ಸರ್ವೇಷನ್ದಾಗ ಇರ್ಬೇಕು. ಒಂದು ಸ್ವಲ್ಪ ಮಲ್ಕೋದಾಗಲ್ಲ ನಮ್ಗೆ ರಾತ್ರಿ, ಅಷ್ಟೊಂದು ಪ್ರೆಷರ್ ಇರ್ತೈತಿ ನಮ್ಗೆ. ಯಾಕಂದ್ರೆ ಪೇಷಂಟ್ ನಮ್ಮ ನಮಗೆ ಬಿಟ್ಟು ಹೋಗಿರ್ತಾರೆ ಅವರು. ಅದ್ರ ಸಲುವಾಗಿ ಅಂತ ಇದ್ರಾಗ ನಾವು ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ಯಾರಾದ್ರು ಹೊಸದಾಗಿ ಮಾ ನೋಡಕತ್ತೀರ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇವತ್ತಿಗೆ ಇಷ್ಟು ಸಾಕು. ಮತ್ತು ನಾನು ನಿಮ್ಗೆ ನಾಳೆ ಮುಂಜಾನೆ ಸಿಗ್ತೀನಿ. ನಾಳೆ ಮಾರ್ನಿಂಗ ಮತ್ತು ಜರ್ನಿ ಯಾವ ರೀತಿ ಹೋಗ್ತಾ ಅಂತ ತಿಳಿಸ್ಕೊಡ್ತೀನಿ. ಅವನ ಇಲ್ಲಿ ಹೆಂಗೆ ಹತ್ತದಂದ್ರೆ ಇಲ್ಲಿ ಅಪಾರ್ಟ್ಮೆಂಟ್ ಕಡೆ ಬಂದಬಕ್ಕ D A B C D wing ಬ್ಲಾಕ್ಗಳು ಇರ್ತಾವ, ಒಂದು ಗೊತ್ತೇ ಆಗಲ್ಲ. ನೋಡಿ ಇಲ್ಲಿ ಎಲ್ಲ ಬಿಲ್ಡಿಂಗ್ ನೋಡೋಕೆ ಒಂದೇ ಸೇಮ್ ಕಾಣಿಸ್ತಾವ, ಯಾವುದು ಯಾವುದು ಅಂತ ನಮ್ಗೆ ಗೊತ್ತೇ ಆಗಲ್ಲ. ನೋಡಿ ಇಷ್ಟೊಂದು ಇಂಥ ಬಿಲ್ಡಿಂಗ್ನ ಹುಡುಕಾಡ್ಬೇಕು ನಾ ಎಲ್ಲಿ ತಂದು ಕರೆ. ಅವ್ರಿಗೆ ಕೇಳೋಣ ಹೇಳ್ಬಿಡ್ತಾರೆ, ನಮಗೆ ಗೊತ್ತೇ ಆಗಲ್ಲ ಅದು ಒಟ್ಟ ಜಲ್ದಿನೇ ಗೊತ್ತಾಗಲ್ಲ. ಫಸ್ಟ್ ಒಂದು ಟೈಮ್ ಭಾಳ ತ್ರಾಸ ಆಗ್ತೈತಿ ತಿರುಗಾಡೋದು. ನಾ ಹೋಗ್ಬೇಕಾಗಿದ್ದು ಬ್ಲಾಕ್ ನಂಬರ್ ಇದೆ ನೋಡ್ರಿ, ಡಿ ಸೆಕೆಂಡ್ ಬ್ಲಾಕ್ದಾಗ ಅದಂತ. ಈಗ ಹೋಲಗತ್ತಿ ನೋಡ್ರಿ, ಬರ್ರಿ. ಒಳಗೆ ಬಂದೀನಿ, ಲಿಫ್ಟ್ ಹೊಡೆದೀನಿ. ಈಗ ಲಿಫ್ಟ್ ಬರ್ತಿಲ್ಲ ನೋಡ್ಬೇಕೀಗ. ಈಗ ನಾ ಲಿಫ್ಟ್ ಒಳಗೆ ಬಂದೀನಿ. ಲಿಫ್ಟ್ ನೋಡ್ರಿ ಹೆಂಗದ ತಂದ್ಕರೆ. ಇಲ್ಲಿ ಲಿಫ್ಟ್ ಇಲ್ಲಿ ಲಿಫ್ಟ್ ಬ್ಯಾರೆನೇ ಇರ್ದಿರ್ತಾವ. ಚೈನಿಂದು ಓಲ್ಡ್ ಮಾಡಲ್ ಐತಿ. ಸೆಕೆಂಡ್ ಫ್ಲೋರಿಗೆ ಬಂದೇ ಬಿಟ್ಟು ನಾ.